ಕಲಾ ಶಿಕ್ಷಣದ ಪ್ರವರ್ತಕರೆಂದು ಹೆಗ್ಗಳಿಕೆ ಗಳಿಸಿರುವ ಆರ್‌ವಿ ವಿಶ್ವವಿದ್ಯಾಲಯವು ತನ್ನ ಎರಡನೇ ಘಟಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ವಿವಿಧ ವಿಭಾಗಗಳಲ್ಲಿ ಪದವಿ ಪಡೆದ 124 ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ವಿತರಿಸಲಾಯಿತು. ಆರ್‌ವಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎವಿಎಸ್ ಮೂರ್ತಿ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತೆ ಮಂಡಳಿಯ ಕಾರ್ಯಕಾರಿ ಸಮಿತಿ ಮತ್ತು National Board of Accreditation Chairman Professor Anil Sahasrabuddhe ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉಂಟಾಗುತ್ತಿರುವ ವೇಗದ ಬದಲಾವಣೆ ಮತ್ತು ಆಯಾ ಬದಲಾವಣೆಗೆ ಹೊಂದಿಕೊಳ್ಳುವಂತೆ ಮಾಡಲು ಶಿಕ್ಷಣ ವಹಿಸಬೇಕಾದ ಮಹತ್ವದ ಪಾತ್ರದ ಕುರಿತು ಚರ್ಚೆ ನಡೆಸಲಾಯಿತು. ಭಾರತದ ಶಿಕ್ಷಣ ಕ್ಷೇತ್ರವನ್ನು ಬದಲಿಸುವ ನಿಟ್ಟಿನಲ್ಲಿನ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹೊಂದಿರುವ ಎನ್ಇಪಿ 2020 ಹೊಂದಿರುವ ಸಾಮರ್ಥ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಕಂಪ್ಯೂಟಿಂಗ್ ಮತ್ತು ರೋಬೋಟಿಕ್ಸ್ನಂತಹ ಕ್ಷೇತ್ರಗಳ ಸವಾಲುಗಳನ್ನು ಚರ್ಚಿಸಲಾಯಿತು. ಹೊಸ ಚಿಂತನೆಯುಳ್ಳ ಚಿಂತಕರ ಅಗತ್ಯ ಮತ್ತು ಆರ್‌ವಿ ವಿಶ್ವವಿದ್ಯಾಲಯದ ಅಂತರಶಿಸ್ತೀಯ ವಿಧಾನದ ಪ್ರಾಮುಖ್ಯತೆಯನ್ನು ಸಾರಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್‌ಬಿಎ ಮತ್ತು ಎನ್‌ಎಎಸಿ ಚೇರ್ಮನ್ ಪ್ರೊಫೆಸರ್ ಅನಿಲ್ ಸಹಸ್ರಬುದ್ಧೆ, ಆರ್‌ವಿ ವಿಶ್ವವಿದ್ಯಾನಿಲಯವು ರಾಷ್ಟ್ರೀಯ ಶಿಕ್ಷಣ ನೀತಿ 2020ಕ್ಕೆ ಪೂರಕವಾಗಿ ಕಲೆ, ಹೊಸತನ ಮತ್ತು ವೃತ್ತಿಪರ ಕೌಶಲ್ಯಗಳನ್ನು ಮಿಳಿತಗೊಳಿಸುವ ಉತ್ತಮ ಶಿಕ್ಷಣವನ್ನು ಒದಗಿಸುತ್ತದೆ. ಭಾರತವು ಜಾಗತಿಕ ಮತ್ತು ಆರ್ಥಿಕ ನಾಯಕನಾಗಲು ಸಿದ್ಧವಾಗುತ್ತಿರುವ ಈ ಹೊತ್ತಿನಲ್ಲಿ ವಿದ್ಯಾರ್ಥಿಗಳು ಅಪರಿಮಿತ ಅವಕಾಶಗಳನ್ನು ಎದುರುಗೊಳ್ಳುತ್ತಿದ್ದಾರೆ. ವಿದ್ಯಾರ್ಥಿಗಳು ಇಲ್ಲಿಗೆ ಕಲಿಕೆ ಮುಗಿಯಿತು ಅಂದುಕೊಳ್ಳಬಾರದು. ಪ್ರಸ್ತುತವಾಗಿ ಉಳಿಯಲು ಕಲಿಯುತ್ತಾ ಇರಬೇಕು. ವೃತ್ತಿಯಲ್ಲಿ ಉನ್ನತಿ ಸಾಧಿಸಿದಂತೆ ಸಮಾಜಕ್ಕೆ ವಾಪಸ್ ಕೊಡುಗೆ ಕೊಡಬೇಕು. ಸಮಗ್ರ ಶಿಕ್ಷಣ ಮತ್ತು ಹೊಸ ಚಿಂತನೆಯಿಂದ ಜಾಗತಿಕ ಸವಾಲು ಪರಿಹರಿಸುವ ಶಕ್ತಿ ಹೊಂದಬಹುದು ಮತ್ತು ಆ ಮೂಲಕ 2047ರ ಹೊತ್ತಿಗೆ ಭಾರತವು ದೊಡ್ಡ ಆರ್ಥಿಕತೆ ಆಗಲು ಕೊಡುಗೆ ನೀಡಬೇಕು ಎಂದು ಹೇಳಿದರು.
ಆರ್‌ವಿ ಯೂನಿವರ್ಸಿಟಿಯ ಎರಡನೇ ಘಟಿಕೋತ್ಸವಕ್ಕೋಸ್ಕರ ದಿಲ್ಲಿನಿಂದ ಇವತ್ತು ಬಂದು ತುಂಬ ಖುಷಿಯಾಗಿದೆ. ಖುಷಿಯಾಗೋದಕ್ಕೆ ಎರಡು ಕಾರಣಗಳು. ಒಂದು, RSST ಈ ಟ್ರಸ್ಟು ಸುಮಾರು 80 ವರ್ಷದಿಂದ, 8 ದಶಕಗಳ ಕಾಲದಿಂದ ಶಿಕ್ಷಾ ಕ್ಷೇತ್ರದಲ್ಲಿ ಕಾರ್ಯನಿರತ ಇದೆ. ಅವರು ಯೂನಿವರ್ಸಿಟಿ ಮಾಡಿ ಈಗ 4 ವರ್ಷದಲ್ಲಿ ಎಷ್ಟು ಪ್ರಗತಿ ಮಾಡಿದ್ದಾರೆ ಅದನ್ನು ನೋಡೋದಕ್ಕೆ ಒಂದು ಇಚ್ಛೆ ಆಯಿತು, ಅದನ್ನು ಪೂರ್ತಿ ಆಯಿತು. ಆಮೇಲೆ ವೈಸ್ ಚಾನ್ಸಲರ್ ಮೂರ್ತಿಯವರು ತಮ್ಮ ಉದ್ಘೋಷಣ ಭಾಷಣದಲ್ಲಿ ಈ 365 ದಿವಸದಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾವೆ ಅದನ್ನು ಹೇಳ್ತಾ ಹೇಳ್ತಾ ಭಾಷಣ ಇಷ್ಟು ಉದ್ದಿತ್ತು. I was able to comprehend most of that. ಅಂದರೆ ಪ್ರತಿ ದಿವಸ ಒಂದು ಎರಡು ಕಾರ್ಯಕ್ರಮ ಆದರೂ ಆಗ್ತಿರ್ಬೋದು ಇಲ್ಲಿ ಅಂತ. ಇಷ್ಟೊಂದು ಸ್ಟೂಡೆಂಟ್ಸ್ಗೆ ನಾಲೆಜ್ ಜೊತೆಗೆ ಬೇರೆ ಬೇರೆ ಸ್ಕಿಲ್ಗಳನ್ನು ಸಿಗೋಕ್ಕೋಸ್ಕರ ಅವರ ಮನಸ್ಸಿನಲ್ಲಿ ಆ್ಯಟಿಟ್ಯೂಡಿನಲ್ಲಿ ಚೇಂಜ್, ಪರ್ಸ್ನಾಲಿಟಿನಲ್ಲಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಇದೆಲ್ಲ ಲಾಭದಾಯಕ ಆಗುತ್ತೆ. ಅದಕ್ಕೋಸ್ಕರ ಈ ಕಾನ್ವೊಕೇಶನ್ನಿಂದ ತುಂಬ ಖುಷಿ ಆಯಿತು. ಆಮೇಲೆ ಎಷ್ಟೋ ಅವಾರ್ಡ್ಗಳು, ಎಷ್ಟೋ ರಿಸರ್ಚ್ ಪಬ್ಲಿಕೇಶನ್ಗಳು, ಪೇಟೆಂಟ್ಗಳು ಇಷ್ಟು ಕಡಿಮೆ ವಯಸ್ಸಿನ ಯೂನಿವರ್ಸಿಟಿನಲ್ಲಿ ನೋಡಲಿಕ್ಕೆ ಸಿಗೋದಿಲ್ಲ. ಅದನ್ನೆಲ್ಲ ಇಲ್ಲಿ ಆರ್‌ವಿ ಯೂನಿವರ್ಸಿಟಿನಲ್ಲಿ ನನಗೆ ಈಗ ಇವತ್ತು ನೋಡಲಿಕ್ಕೆ ಸಿಕ್ತು. ಅದಕ್ಕೋಸ್ಕರ ತುಂಬ ಸಂತೋಷ.
University, it was a proud privilege and momentous occasion to have our chief guest, Professor Anil Sahasrabudhe, as the chief guest for the second convocation. A man of great repute, and we are privileged to have heard him, and his compliments are taken with a lot of pride, and we hope that we continue to do better and better in the years to come. And he was also very impressed with the diversity of our students and faculty, and that is one of our biggest strengths that we are able to give in RV University. This cultural diversity, which will enable all the students to have a holistic personality during their sojourn here. Thank you.
This is Dr. Sham, President of the Rashtriya Shikshan Samiti Trust. Very happy to have Professor Anil Sahasrabudhe as our chief guest, a very distinguished educationalist. He's a great part of the great nation builder. One of the unique features of RV University, other than its academic programs, a lot of immersion programs that RV University has started. A lot of internships with industry and having a lot of industry partners who have curated the programs so that the students who pass out of the university get ready jobs.
I am Professor YSR Murthy. I am the Vice Chancellor of RV University, Bangalore. I am deeply grateful to our chief guest, Professor Dr. Anil Sahasrabudhe, who delivered a very inspiring address to our graduating students. 124 students today graduated from several disciplines, including liberal arts, design, economics, business, and law. And some of them have already got very good placements in corporate and other places. And some of them are going for higher education. Our university has grown remarkably in a very short span of time. From 3 schools in 2021, we have 9 interdisciplinary schools. From 8 degree programs, we have grown to 27 degree programs along with 70 specializations. From 3 international and national collaboration in 2021, we have now 200 plus national, international collaboration, and these are expanding further. And during the entire year, we have hosted Many events, including distinguished public lectures, seminar, conferences, CXO talk series, all of which have impacted on our students, and we are fully committed to deepening our vibrant academic learning environment, and we are also promoting research right from undergraduate level onwards. Our faculty has been leading by example and are publishing in international journals and book chapters, books, etc. And our students are also excelling in community engagement activities, including in NSS and also they're working in NCC, and we have a remarkable number of achievements both by the faculty and also by the students. And I'm sure with the support of our top management, these achievements will further continue and the university will grow in the coming years.